ನೋಡಿ, ಆದಷ್ಟು ಕಾಡಲ್ಲಿ ತಿರ್ಗಾಡಿ ಬಂದೆ, ಎಲ್ಲೂ ಕೂಡ ಕಾಣಿಸ್ಲಿಲ್ಲ ನನಗೆ. ಇನ್ನು ಈ ಕಡೆ ದೊಡ್ಡ ಕಡೆಗೆ ಹೋಗ್ಬೇಕಾ ಅಂತ ನೋಡಬೇಕು.
ಈ ರೀತಿಯಾಗಿ ಹಬ್ಕೊಂಡಿರುತ್ತೆ.
ಇಲ್ಲಿ
ಇದು ಮಳೆಗಾಲದಲ್ಲಿ ಯಾವಾಗಲೂ ಚಿಗುರುತ್ತೆ, ಬೇಸಿಗೆಗಾಲದಲ್ಲಿ ಒಣಗಿದ ರೀತಿಯಲ್ಲಿ ಇರುತ್ತೆ.
ಫ್ರೆಂಡ್ಸ್, ಇದು ನಮ್ಮ ಮನೆ. ಈಗ ನಾನು ನಮ್ಮನೆ ಪಕ್ಕದ ಕಾಡಿಗೆ ಹೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ ಒಂದು ಔಷಧಿ ಗುಣ ಇರುವಂಥ ಒಂದು ಗಡ್ಡೆಯನ್ನು ನಿಮಗೆ ಪರಿಚಯ ಮಾಡಿಸ್ಬೇಕು. ಹಾಗಾಗಿ ಅದರ ಹುಡುಕಾಟಕ್ಕೆ ಹೋಗ್ತಾ ಇದ್ದೀನಿ. ನಾನು ವಿಡಿಯೋದಲ್ಲೆಲ್ಲ ತುಂಬ ಸಾರಿ ನೋಡಿದ್ದೀನಿ. ಆ ಗಡ್ಡೆ ನಮ್ಮ ಮನೆ ಹತ್ರ ಇರುವಂಥ ಕಾಡಲ್ಲಿ ಸಾಕಷ್ಟು ಬಾರಿ ನೋಡಿದ್ದೀನಿ. ತೋಟದಲ್ಲೂ ಕೂಡ ಉಂಟು. ಆದರೆ ತೋಟದಲ್ಲಿ ತುಂಬ ಎತ್ತರಕ್ಕೆ ಇದೆ, ತೆಗಿಲಿಕ್ಕೆ ತುಂಬ ಕಷ್ಟ. ಮತ್ತು ಕಾಡಲ್ಲಿ ಸ್ವಲ್ಪ ಕೈಗೆ ಸಿಗೋ ರೀತಿ ಎಲ್ಲಾದರೂ ಇರ್ಬೋದು ಅನ್ನೋ ಹುಡುಕಾಟದಲ್ಲಿ ಬಂದಿದ್ದೀನಿ. ನೋಡೋಣ ಬನ್ನಿ, ಎಲ್ಲಿ ಸಿಗುತ್ತೆ, ಅದು ಯಾವ ಗಡ್ಡೆ, ಅದರಿಂದ ಏನು ಮಾಡ್ತಾರೆ ಅನ್ನೋದನ್ನೆಲ್ಲ ನಿಮಗೆ ಇವತ್ತು ಕಂಪ್ಲೀಟ್ ಮಾಹಿತಿಯನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನೋಡಿ, ಆದಷ್ಟು ಕಾಡಲ್ಲಿ ತಿರ್ಗಾಡಿ ಬಂದೆ, ಎಲ್ಲೂ ಕೂಡ ಕಾಣಿಸ್ಲಿಲ್ಲ ನನಗೆ. ಇನ್ನು ಈ ಕಡೆ ದೊಡ್ಡ ಕಡೆಗೆ ಹೋಗ್ಬೇಕಾ ಅಂತ ನೋಡಬೇಕು. ಇಲ್ಲೆಲ್ಲೂ ಕಾಣಿಸ್ತಾ ಇಲ್ಲ, ದೊಡ್ಡ ಕಾಡಿಗೇನೆ ಹೋಗ್ಬೇಕಾಗ್ತದೆ ಅನ್ನಿಸ್ತಿದೆ. ನನಗೆ ಬೇಕಾಗಿರೋ ಗಡ್ಡೆ ಈ ಮರದಲ್ಲುಂಟು ಇಲ್ಲಿ ಮೇಲಕ್ಕೆ, ಆದರೆ ತೆಗಿಯೋದಕ್ಕೆ ಆಗೋದಿಲ್ಲ ನೋಡಿ. ಇನ್ನು ಮತ್ತೆ ಬೇರೆ ಕಡೆ ಹುಡುಕಬೇಕು. ಮನೆ ಹತ್ರದಲ್ಲಿರೋ ಕಾಡಲ್ಲೂ ಕೂಡ ಹುಡುಕಾಡು ಬಂದೆ. ನನ್ನ ಕೈಗೆ ಸಿಗೋ ರೀತಿಯಲ್ಲಂತೂ ಎಲ್ಲೂ ಕೂಡ ಇಲ್ಲ. ಆದರೆ ನನ್ನ ಕಣ್ಣು ಮುಂದೆನೇ ಇದೆ, ನಾನು ಮಾತ್ರ ಗುರುತಿಸಿಲ್ಲಾಗೈತೆ. ಸಡನ್ನಾಗಿ ನೆನಪಾಗ್ತಾ ಇತ್ತು, ಎಲ್ಲೋ ನೋಡಿದ್ದೀನಿ, ರಾಶಿ ಸರಿ ನೋಡಿದ್ದೀನಿ ತುಂಬ ಇರೋದನ್ನ ಅಂತ. ನೆನ್ಪು ಮಾಡ್ಕೊಂಡು ನೆನ್ಪು ಮಾಡ್ಕೊಂಡು ಬಂದೆ. ಇಲ್ಲಿ ಒಂದು ಮರ ಸತ್ತೋಗಿತ್ತು, ಆ ಮರದಲ್ಲಿ ತುಂಬ ಇರೋದನ್ನ ನಾನು ನೋಡಿದ್ದೆ. ಆದರೆ ನನಗೆ ನೆನಪಿಗೇನೆ ಬಂದಿಲ್ಲಾಗಿತ್ತು. ಸೊ ಅದ್ರ ಹತ್ರನೇ ಬಂದೀಗ ತೋರಿಸ್ತೀನಿ ನಿಮಗೆ. ಎಷ್ಟೊಂದು ರಾಶಿ ಇದೆ ಗೊತ್ತಾ ಇದರಲ್ಲಿ. ನೋಡಿ ಫ್ರೆಂಡ್ಸ್, ನಾನು ಹುಡುಕ್ತಾ ಇರುವಂಥದ್ದು ಗಡ್ಡೆ ಇದೇ ಗಿಡದ್ದು ನೋಡಿ. ಇದರ ಎಲೆಗಳೆಲ್ಲ ಹೀಗಿರುತ್ತೆ. ಮತ್ತೆ ಇದು ಮರದಲ್ಲಿ ಅಂಟ್ಕೊಂಡು ಬೆಳೆಯುವಂಥದ್ದು, ನೆಲದ ಮೇಲೆ ಬೆಳೆಯುವಂಥದ್ದಲ್ಲ. ಇದೆಲ್ಲ ಈ ಥರ ಆಗುತ್ತೆ ಒಣಗಿರುವಂಥ ಎಲೆಗಳು. ಇದಕ್ಕೆ ಕನ್ನಡದಲ್ಲಿ ಮರವಟ್ಟಿ ಗೆಣಸು ಅಂತ ಕರೀತಾರೆ ಆಯ್ತಾ. ನೋಡಿ, ಇದು ಆ ನೋವಿಗೆ ತುಂಬ ಒಳ್ಳೆಯದು. ಇದನ್ನು ಆಯುರ್ವೇದದಲ್ಲಿ ನೋವಿಗೆ ಬಳಸಲಾಗ್ತದೆ. ಆದರೆ ಎಷ್ಟೋ ಜನರಿಗೆ ಇದು ಗೊತ್ತಿಲ್ಲ. ನಮ್ಮೂರಲ್ಲಿರುವಂಥ ಕಾಡುಗಳಲ್ಲಿ ಇರುವಂಥ ಪ್ರತಿಯೊಂದು ಗಿಡಗಳು ಕೂಡ ಔಷಧಿ ಗುಣ ಹೊಂದಿರುವಂಥದ್ದು. ಆದರೆ ಯಾವ್ಯಾವುದು ಯಾವ್ಯಾವ ರೀತಿಯಂಥ ಔಷಧಿಗೆ ಬರ್ತದೆ ಅಂತ ನಮಗೆ ಇನ್ನುವರೆಗೂ ಕೂಡ ಗೊತ್ತಿಲ್ಲ. ಸೊ ಅದರಲ್ಲೆಲ್ಲ ಹುಡುಕಾಡ್ತಲೇ ಇರುವಾಗ ಕೆಲವೊಂದು ಸಸ್ಯಗಳೆಲ್ಲ ಈ ರೀತಿ ಗೊತ್ತಾಗದಾಗ ನಾನು ನಿಮಗೆ ತಿಳಿಸೋದು ನೋಡಿ. ಇದು ಕೂಡ ಒಂದು ಔಷಧಿ ಉಳ್ಳಂತಹ ಗಿಡ. ಮತ್ತು ಹೆಣ್ಣು ಮಕ್ಕಳಿಗೆ ಪೀರಿಯಡ್ಸ್ ಆದಾಗ ಹೊಟ್ಟೆ ನೋವು ಬರ್ತದೆ ನೋಡಿ, ಅದಕ್ಕೂ ಕೂಡ ಈ ಗಡ್ಡೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇದರ ಕಷಾಯವನ್ನು ಮಾಡ್ಕೊಂಡು ಕುಡಿದ್ರೆ ನೋವೆಲ್ಲ ಕಡಿಮೆ ಆಗ್ತದಂತೆ. ಹಾಗಾಗಿ ನೋಡಿ, ಈ ಮರದಲ್ಲಂತೂ ತುಂಬಾ ಹರಡ್ಕೊಂಡ್ಬಿಟ್ಟಿದೆ. ಸೊ ಒಂದನ್ನು ತೆಗೆದು ನಾವು ಕೂಡ ಇದರ ಔಷಧಿ ಪ್ರಯೋಗವನ್ನು ಮಾಡೋಣ ಅಂತ ಆಯ್ತಾ. ಇದನ್ನೀಗ ಬಿಡಿಸ್ಬೇಕು. ಸೊ ನೋಡಿ, ಮರದಲ್ಲಿ ಈ ಗಡ್ಡೆ ಈ ರೀತಿಯಾಗಿ ಹಬ್ಕೊಂಡು ಬೆಳೆಯುತ್ತೆ ನೋಡಿ. ಸಾಕಷ್ಟು ಬಾರಿ ನಾವು ನೋಡೇ ಇರ್ತೀವಿ. ನಾನಂತೂ ತುಂಬ ಬಾರಿ ನೋಡಿದ್ದೆ, ಆದರೆ ನನಗೆ ವಿಷಯ ಗೊತ್ತಿರಲಿಲ್ಲ. ಇದು ಈಗ ತಿಳಿದ ಮೇಲೆ ಗೊತ್ತಾಗ್ತಾ ಇದೆ, ನಿಮಗೂ ಕೂಡ ತಿಳಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಹಬ್ಕೊಂಡಿರುತ್ತೆ. ಇದು ಮಳೆಗಾಲದಲ್ಲಿ ಯಾವಾಗಲೂ ಚಿಗುರುತ್ತೆ, ಬೇಸಿಗೆಗಾಲದಲ್ಲಿ ಒಣಗಿದ ರೀತಿಯಲ್ಲಿ ಇರುತ್ತೆ. ಇದೇ ಆ ಸಸ್ಯ. ಇದನ್ನು ಪಾಟಲ್ಲಿ ನೀರು ಹಾಕಿನೂ ಕೂಡ ಬೆಳೆಸೋರಿದ್ದಾರೆ. ಇದನ್ನು ಬಿಡಿಸಿದ ಮೇಲೆ ನಮಗೆ ಯಾವ ರೀತಿ ಗಡ್ಡೆ ಸಿಗ್ತದೆ ಅಂತಂದರೆ ನೋಡಿ, ಈ ಥರ ಇರುತ್ತೆ ಆಯಿತಾ. ಅದನ್ನೆಲ್ಲ ಒಣಗಿರುವಂಥ ಎಲೆಗಳನ್ನೆಲ್ಲ ಬಿಡಿಸಿದ ನಂತರ ಈ ಥರ ಇರುತ್ತೆ. ತುಂಬ ಗಟ್ಟಿಯಾಗಿ ಮರಕ್ಕೆ ಅಂಟ್ಕೊಂಡು ಬೆಳೆದಿರ್ತದೆ. ಸೊ ನಾವಿದನ್ನು ಈ ರೀತಿಯಾಗಿ ಬಿಡಿಸ್ಕೋಬೇಕು. ಮತ್ತು ಇದರ ಎಲೆಗಳನ್ನೆಲ್ಲ ತೆಗಿಬೇಕು, ತುಂಬ ಗಟ್ಟಿ ಇರುತ್ತೆ. ಹಾಗೆ ಇದನ್ನು ಬಿಡಿಸ್ಕೊಂಡಿದ್ದೀನಿ ಒಂದು ಗಡ್ಡೆಯನ್ನು. ಇನ್ನು ನನಗೆ ಬೇಕಾದಷ್ಟೆಲ್ಲ ಉಂಟು. ಸೊ ಇಷ್ಟು ಸಾಕು ನಮಗೀಗ. ಇದರಿಂದ ಏನು ಮಾಡ್ತಾರೆ ಅಂತ ಪ್ರಯೋಗ ಮಾಡಲಿಕ್ಕೆ. ಹಾಗೆ ಇದನ್ನು ತಗೊಂಡಿದ್ದೀನಿ. ಈಗ ಬನ್ನಿ ಹೋಗಿ ಇದನ್ನು ಕಷಾಯವನ್ನೆಲ್ಲ ಹೇಗೆ ಮಾಡೋದಂತ ನೋಡೋಣ ನಾವೀಗ. ನೋಡಿ ಫ್ರೆಂಡ್ಸ್, ಕೊನೆಗೆ ಗಡ್ಡೆಯನ್ನು ತಗೊಂಡು ಬಂದಾಯಿತು. ಇವಾಗ ಇದನ್ನು ಕ್ಲೀನ್ ಮಾಡಬೇಕು. ಸೊ ಈ ಥರ ಇರುತ್ತೆ ನೋಡಿ ಇದು. ಅದ್ರ ಮೇಲ್ಗಡೆ ಒಂಥರ ಸ್ಪಾಂಜ್ ತುಂಬ ಸ್ಮೂತಾಗಿರ್ತದೆ. ಈ ಥರ ಕೆರ್ಸು ಕೆರ್ಸು ಕ್ಲೀನ್ ಮಾಡ್ಕೋಬೇಕು.
ನೋಡಿ ಫ್ರೆಂಡ್ಸ್, ಇದು ಮರವಟ್ಟಿ ಗೆಣಸನ್ನು ಈ ಥರ ಕಟ್ ಮಾಡ್ಕೋಬೇಕು. ಏನು ಗಡ್ಡೆ ಏನು ಅಷ್ಟೊಂದು ಗಟ್ಟಿ ಇರೋದಿಲ್ಲ, ಇದರ ಗಿಡ ತುಂಬ ಗಟ್ಟಿ ಇರ್ತದೆ. ಆಮೇಲೆ ಇದಕ್ಕೆ ಸ್ವಲ್ಪ ಸೂಪ್ ಮಾಡಲಿಕ್ಕೆ ಈರುಳ್ಳಿ, ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಖಾರಕ್ಕೆ ಕಾಳು ಮೆಣಸು, ಜೀರಿಗೆ ಸಾರಿ ಜೀರಿಗೆ ಮತ್ತು ಬಡಸೊಪ್ಪು, ಇನ್ನೊಂದನ್ನು ಐಟಮ್ ಬಿಸಿ ಮಾಡ್ಕೊಂಡಿದ್ದೇನೆ. ಹುಣಸೆ ಹಣ್ಣು ಸ್ವಲ್ಪ ಹುಳಿ ಹುಳಿಯಾಗಿರ್ಬೇಕು ನೋಡಿ ಸೂಪಿ, ಹಾಗಾಗಿ ಅದೊಂದನ್ನು ಹಾಕೊಬಿಡ್ತೇನೆ. ಆಮೇಲೆ ಸ್ವಲ್ಪ ಹುಳಿಗೆ ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ. ಇದ್ರ ಬದಲಿಗೆ ಟೊಮೆಟೊ ಕೂಡ ಹಾಕ್ಬೋದು. ಆಮೇಲೆ ಸ್ವಲ್ಪ ಗರಂ ಮಸಾಲ ಕೂಡ ಹಾಕಬೇಕಾಗ್ತದೆ. ಅದಕ್ಕೇನೆ ಚಕ್ಕೆ ಮತ್ತು ಲವಂಗ ಎರಡನ್ನೇ, ನಿಮ್ಗೆ ಬೇಕಿದ್ದರೆ ಏಲಕ್ಕಿ ಈ ಥರದನ್ನೆಲ್ಲ ಹಾಕ್ಬೋದು. ಸೊ ಇದನ್ನೆಲ್ಲ ಈಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಚೆನ್ನಾಗಿ ಅರ್ದ್ಬಿಟ್ಟು ಫಿಲ್ಟರ್ ಮಾಡಿಕೊಂಡು ಆಮೇಲೆ ನಾವು ಸೂಪನ್ನು ಕುದಿಸ್ಕೋಬೇಕಾಯ್ತದೆ. ಹಾಗಾಗಿ ಇದನ್ನೆಲ್ಲ ನೋಡಿ ಈ ರೀತಿ ಕ್ಲೀನಾಗಿ ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೀನಿ. ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ರೀತಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಯಾವ ರೀತಿ ಹರ್ಕೊತೀವಿ ಅದೇ ರೀತಿ ಹರ್ಕೊಂಡು ಬರಬೇಕು. ಈಗ ಹರ್ಕೊಂಡು ಬಂದಾಯಿತು. ಇದನ್ನೀಗ ಫಿಲ್ಟರ್ ಮಾಡ್ಕೋಬೇಕು. ಹಾಗಾಗಿ ಇದೊಂದನ್ನು ಪಾತ್ರೆ ತಗೊಂಡಿದ್ದೀನಿ, ಅದಕ್ಕೆ ಫಿಲ್ಟರ್ ಮಾಡಲಿಕ್ಕೆ. ಈಗ ಇಲ್ಲಿ ನೋಡಿ ಈ ಥರ ಹರ್ಕೊಂಡು ಬಂದಿದ್ದೀನಿ. ಒಂದು ಲೋಟ, ದೊಡ್ಡ ಲೋಟದಾಗುವಷ್ಟು ನೀರನ್ನು ಹಾಕಿದ್ದೀನಿ. ನೋಡಿ ಈ ಥರ ಇದನ್ನೆಲ್ಲ ಹೀಗೆ ಹಾಕಿ ಚೆನ್ನಾಗಿ ಫಿಲ್ಟರ್ ಮಾಡ್ಕೋಬೇಕು ನೋಡಿ ಈ ಥರ. ಇದಕ್ಕೆ ಇವಾಗ ಫ್ರೆಂಡ್ಸ್ ಇನ್ನೊಂದೆರಡು ಇಂಗ್ರೀಡಿಯೆಂಟ್ಸನ್ನು ಹಾಕಬೇಕು. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು, ಹಾಗೆ ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಇದನ್ನು ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುದಿಸ್ಬೇಕು. ಗಡ್ಡೆನ ಫಸ್ಟಲ್ಲೇ ಕುಕ್ಕರ್ನಲ್ಲಿ ವಿಷಲ್ ಹೊಡೆಸ್ಕೊಂಡು ಸೂಪನ್ನು ಮಾಡೋದು ಕೂಡ ಉಂಟು. ನಾನು ಇವಾಗಲೇ ಅಂದರೆ ಡೈರೆಕ್ಟಾಗಿ ಎಲ್ಲನೂ ಹರ್ಕೊಂಡು ಫಿಲ್ಟರ್ ಮಾಡಿ ಇವಾಗ ಕುದಿಸ್ತೇನೆ.
ಮಧುವಟ್ಟು ಕಲ್ಲು ಕಿಲಾಂಗು ಅಂತ ತಮಿಳಿನಲ್ಲಿ ಕರೀತಾರೆ ಈ ಗಡ್ಡೆಯನ್ನು. ಹಾಗೆ ತಮಿಳುನಾಡಲ್ಲಿ ತುಂಬಾನೇ ಹೆಸರುವಾಸಿಯಾಗಿರುವಂತಹ ಗಡ್ಡೆ. ಮಾರ್ಕೆಟಲ್ಲಿ ಕೆ ಜಿಗೆ ಸಾವಿರಾರು ಗಟ್ಟಲೆ ವ್ಯಾಲ್ಯೂ ಕೂಡ ಉಂಟು. ಹಾಗೆಯೇ ಅಮೆಝಾನ್, ಫ್ಲಿಪ್ಕಾರ್ಟ್ ಇದರಲ್ಲೆಲ್ಲ ಅವೈಲೇಬಲ್ ಇದೆ. ನಿಮಗೆ ಸಿಗಲಿಲ್ಲ ಅಂದವರು, ಅಂದರೆ ನ್ಯಾಚುರಲ್ ಆಗಿ ಹಳ್ಳಿ ಕಡೆ ಅಥವಾ ಮರದಲ್ಲೆಲ್ಲ ಸಿಗಲಿಲ್ಲ ಅಂದವರು ಆನ್ಲೈನಲ್ಲಿ ಕೂಡ ಪರ್ಚೇಸನ್ನು ಮಾಡ್ಬೋದು. ಆಸ್ಪತ್ರೆಯ ಔಷಧಿಗಳನ್ನ ನಂಬ್ಕೊಂಡು ಬರ್ತಾ ಇರುವಂಥ ಈ ಜಗತ್ತಿಗೆ ಈ ರೀತಿಯಾದಂಥ ಆಯುರ್ವೇದಿಕ್ ಔಷಧಿಗಳನ್ನ ತಿಳ್ಕೊಳ್ಳುವಂಥ ಅವಶ್ಯಕತೆ ತುಂಬಾ ಇದೆ. ಹಾಗಾಗಿ ಆದಷ್ಟು ಜನರಿಗೆ ಈ ವಿಚಾರವನ್ನು ಶೇರ್ ಮಾಡಿ. ಈ ಗಡ್ಡೆಯ ಸೇವನೆಯಿಂದ ಮೂಳೆಗಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆಯೇ ರಕ್ತದೊತ್ತಡ, ಸಕ್ಕರೆ ಕಾಯಿಲೆ, ಜೀರ್ಣಕ್ರಿಯೆಗೂ ಕೂಡ ಇದು ತುಂಬಾ ಸಹಾಯ ಮಾಡುತ್ತೆ. ಈ ಗಡ್ಡೆ ಅಂತೂ ನನಗಂತೂ ಇದು ಮೊದಲನೇ ಪರಿಚಯ. ಇದರ ಸೇವನೆ ಮಾಡುವಾಗ ಸ್ವಲ್ಪ ಭಯ ಅಂತ ಅನಿಸ್ತಾ ಇತ್ತು, ಏನಾದರೂ ಆಗ್ಬಿಡುತ್ತೇನೋ ಅಂತ. ಆದರೆ ಧೈರ್ಯದಿಂದ ಕುಡ್ದಿದ್ದೀನಿ, ಹಾಗೆ ಏನು ಕೂಡ ಆಗಿಲ್ಲ. ಇನ್ನು ನಮ್ಮ ಮನೆಯವರಿಗೆಲ್ಲ ಭಯ ಅಂತ ಅನ್ನಿಸ್ತು, ಹಾಗಾಗಿ ಅವರು ಇನ್ನುವರೆಗೂ ಕುಡ್ದಿಲ್ಲ. ಸೊ ನಾನಂತೂ ಕುಡಿದು ನಿಮಗೆ ರಿಸಲ್ಟ್ ಹೇಳ್ತಾ ಇದ್ದೀನಿ.